ಇಬ್ರು ನಾಗ ಜಗಳ ಹಚ್ಚೋದು, ನನ್ನ ಫೋ ಹಳೆ ಫೋಟೋಸ್ ತೋರಿಸ್ಕೊಂಡು ಅವ್ರಿಗೆ ಜಗಳ ಹಚ್ ಹಚ್ಚೋದು, ನಮ್ಮ ಒಳಗೆ ನಮ್ಮ ಅತ್ತೆ ಕಿವಿ ತುಂಬೋದು, ಇದೆಲ್ಲ ಮಾಡ್ತಿದ್ದ. ಮತ್ತು ರೀಸೆಂಟ್ಲಿ ಏನಾತ, ಅವ್ನು ನಂದೆಲ್ಲ ಎಜುಕೇಷನ್ ಖರ್ಚದು ನೋಡ್ಕೊಂಡೆ ಅಂದ. ಅವ ಹೆಲ್ಪ್ ಮಾಡ್ಕೊಂಡು ಮಾಡ್ಕೊಂಡು ಹೆಲ್ಪ್ ಮಾಡತ್ತಿದ್ದ. ಆದರೆ ಆ ರೊಕ್ಕದಿಂದ ನನ್ನ ಮೇಲೆ ಕೇಸ್ ಹಾಕಿದ್ದ, ಹ್ಯಾಂಡ್ ಲೋನ್ ತೊಗೊಂಡಿಂದಂತ. ಹ್ಯಾಂಡ್ ಲೋನ್ ತೊಗೊಂಡಂದು ಕೇಸ್ ಹಾಕಿದ ಮೇಲೆ ಆ ಗ್ರೌಂಡ್ಸ್ ಮೇಲೆ ನನ್ನ ನನ್ನ ಹಸ್ಬೆಂಡ್ ಮೇಲೆ ನಂಗೆ ಫಾ ವಿಷ ಕುಡ್ಕೊಂಡು ಕುಡಿಸಿ ಅನಸ್ತೇಷಿಯಾ ಹಾಕಿ ಸಿವಿಲ್ ಹಾಸ್ಪಿಟಲಿಗೆ ಕರ್ಕೊಂಡು ಹೋದ ನನ್ನ. ಅಲ್ಲಿ ಮೀಡಿಯಾದು ಕರೆಸಿ ನಜೀರ್ ಪೀರ್ಜದೆ, ಇಮ್ರಾನ್ ಜಮಾದಾರ್, ಪೃಥ್ವಿ ಸಿಂಗ್, ಪೃಥ್ವಿ ಸಿಂಗ್ ಮಗ ಜಸ್ವೀರ್ ಸಿಂಗ್ ಎಲ್ಲರೂ ಇದ್ರು. ಇದು ಫಾಲ್ಸ್ ಕಂಪ್ಲೇಂಟ್ ಹಾಕಕ್ಕೆ ನಂಗೆ ಬೆದರಿಕೆ ಹಾಕಿದ್ರು ಅಲ್ಲೇ. ಅದು ಫಾಲ್ಸ್ ಕಂಪ್ಲೇಂಟ್ ಆದಮೇಲೆ ಅದು ಕೌ ಇವ್ರು ನನ್ನ ಮನೆಯವ್ರು ಕೌಂಟರ್ ಕೇಸ್ ಹಾಕಿದ್ರು ನನ್ನ ಮೇಲೆ ಮತ್ತು ಪೃಥ್ವಿ ಸಿಂಗ್ ಮೇಲೆ. ಅಲ್ಲಿ ಹೋ ಪೃಥ್ವಿ ಸಿಂಗ್ ಮನೆಯಾಗ ಇದ್ದೆ ಅಲ್ಲಿ. ಅವಾಗ ಯಾವಾಗ ಕೌಂಟರ್ ಕೇಸ್ ಆದ್ಮೇಲಿಂತ್ರ ನಾ ಪೃಥ್ವಿ ಸಿಂಗ್ ಮನ್ಯಾಗಿದ್ದೆ. ಒನ್ ಮಂತ್ ಅದು ಅಲ್ಲೇ ಇದ್ದೆ ನಾ. ಮತ್ತು ಅದರ ಮೇಲೆ ಒಂದು ಏಳು ಎಂಟು ದಿವಸ ಪೃಥ್ವಿ ಸಿಂಗ್ ನನ್ನ ಕಾಕಾ ಮನೆಗೆ ಬಿಟ್ಟ. ಇಲ್ಲಿ ಬ್ಯಾಡ, ಯಾರೇ ಇದು ಮಾಡ್ತಾರೆ ಅದು ಮಾಡ್ತಾರೆ, ನಿಂಗೆ ನಿನ್ಗೆ ಮರ್ಡ್ರ್ ಮಾಡ್ತಾರೆ ನನ್ನ ಮನ್ಯಾಗ ಬಂದಂತ ಬೆದರಿಕೆ ಹಾಕಿ ನನ್ನ ಕಾಕಾ ಮನೆಗೆ ಬಿಟ್ಟ. ಕಾಕಾ ಮನೆಗೆ ಬಿಟ್ಟ ಮೇಲೆ ಅಲ್ಲಿ ದಿನಾ ವಿಡಿಯೋ ಕಾಲ್ ಹಚ್ಚೋದು, ನೀ ನನ್ನ ಮೇಲೆ ಪಲ್ಟಾಶಿ ಅಂದ್ರೆ ಏನು ಮಾಡ್ತಿ, ಅದಕ್ಕೆ ಅಲ್ಲಿ ಎವ್ರಿ ಡೇ ವಿಡಿಯೋ ಕಾಲ್ ಹಚ್ಚೋದು, ಬೆದರಿಕೆ ಹಾಕೋದು, ನನ್ನ ಮನೆಗೆ ಬನ್ನೋದು ಬರೋದು ನೋಡೋದು ಇದು ಮಾಡಿದ್ದ. ಮತ್ತು
ಯಾರು ಮಾಡಿದ್ರು?
ಪೃಥ್ವಿ ಸಿಂಗ್.
ಹಾಂ, ನಿಮಗೆ ಒತ್ತಡ ಹಾಕಿದ್ರಾ ಫಾಲ್ಸ್ ಕಂಪ್ಲೇಂಟ್ ಮಾಡಂತೇಳಿ?
ಹೌದು,
ಯಾಕೆ?
ಅವ್ರಿಗೆ ರಿವೆಂಜ್ ತಗೊಳ್ಳೋದಿತ್ತು ಸರ್, ಪರಮೇಶ್ ಕ್ಯಾರಕಟ್ಟಿನ ಮೇಲೆ.
ಯಾರ ಮೇಲೆ? ಹಾಂ,
ಈ ಕಡೆ ನೋಡ್ರಿ
ಮಂಜುನ ಈ ಕಡೆ ಬಾ.
ಮತ್ತು ಅವತ್ತು ಕಂಪ್ಲೇಂಟ್ ಕೊಟ್ಟಿರಲ್ಲ ನೀವು, ಪ್ರಜ್ಞಾಪೂರ್ವಕವಾಗಿ ಮಾತಾಡಿದ್ರಿ ಎಲ್ಲ ಮೀಡಿಯಾ ಮುಂದೆ.
ಪ್ರಕಾಶನ ಸ್ವಲ್ಪ ಲೋಗೋ ಕಡೆ ಕೆಳಗೆ ಏ ಮಂಜುನ ಈ ಕಡೆ ಬಾ.
ಮೇಡಮ್, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ,
ಬೆದರಿಕೆ ಹಾಕಿದ್ರು ಸರ್,
ಹಾಂ,
ಮಂಜುನ ನಾನು ಹಿಂದೆ ಬಾ. ಮಂಜುನ ಈ ಕಡೆ ಬಾ.
ನನ್ಗೆ ಹೊಡಿತಿದ್ ಬಡಿತಿದ್,
ಈ ಕಡೆ ಬಾ.
ಇಲ್ಲಿ ಮಾಡೋದ ಬಿಡು ಮೊಬೈಲ್.
ನನ್ ಅವ್ರ ಮನೆ ಒಳಗೆ ಇಟ್ಕೊಂಡು ಸೆಕ್ಸುಲಿ ಹರಾಸ್ ಮಾಡ್ತಿದ್ದು ಸರ್. ನಾ ಒನ್ ಮಂತ್ ಅಲ್ಲೇ ಇದ್ದೆ, ಟ್ರಾಪ್ ಇದ್ದೆ ನಾನು. ನನ್ನ ನನ್ನ ಕಡೆ ಹೆಲ್ಪಿಗೆ ಯಾರೂ ಇರಲಿಲ್ಲ. ಈಗ ಫೋ ಕಾಕಾ ಮನ್ಯಾಗಿದ್ದೆ, ಅಲ್ಲೇನು ವಿಡಿಯೋ ಕಾಲ್ ಹಚ್ತಿದ್ದ, ಎಲ್ಲಿದ್ದಿ ಎಲ್ಲಿ ಹೋಗಾತಿ ಅಂತಂದ. ಮತ್ತು ಅದರ ಮೇಲೆ ಈಗ ರಕ್ಷಾಬಂಧನ ಐತಿ, ಫಾಲ್ಸ್ ವಿಡಿಯೋ ಮಾ ವಿಡಿಯೋ ಮಾಡ್ಕೊಳಕ್ಕೆ ಸಲುವಾಗಿ ನಂಗೆ ರಾಖಿ ಕಟ್ ಬಾ ಅಂತ ಮನೆ ಕರ್ ಅಲ್ಲಿ ಈಡಾಗ ಹತ್ ಇಟ್ಟಿದ್ದ ಅಲ್ಲೇ.
ಜನ ಈ ಕಡೆ ಬಾ. ಪ್ರಕಾಶನ ಹಿಂದೆ ಸರಿ.
ಅಲ್ಲ, ಅವತ್ತು ನೀವು ವಿಷ ಕುಡ್ದಿದ್ರು ಕುಡ್ಸಿದ್ರು?
ಕೊಡ್ಸಿದ್ರು,
ಮತ್ತು ಅವತ್ತು ಯಾಕೆ ಹೇಳಿಲ್ಲ ಮೀಡಿಯಾ ಮುಂದೆ ಅದನ್ನು?
ಅವರ ಕರ್ಸಿದ್ರ ಮೀಡಿಯಾದವ್ರು. ನೀ ನಜೀರ್ ಪೀರ್ಜಾದೆ ಪ್ಲಾನ್ ಇತ್ತಿದ್ದು.
ಅಲ್ಲ, ಅವತ್ತು ಬಂದವ್ರು ನಾವೇ ಇದ್ವಿ, ಬೈಟ್ ತೊಗೊಂಡವ್ರು ನಾವೇ ಇದ್ವಿ, ಅವತ್ತು ಹೇಳ್ಬೇಕಿತ್ತಲ್ಲ ನನಗೆ ಒತ್ತಾಯಪೂರ್ವಕವಾಗಿ ವಿಷ ಕುಡ್ಸಿದಾರ ಅಂತ ಹೇಳ್ಬತ್ತ ಹೇಳ್ಬೋದಿತ್ತಲ್ಲ.
ಅಣ್ಣ ಮೊಬೈಲ್ ಏನು ತಗೊಂತ
ಅವ್ರು ಧಮ್ಕಿ ಹಾಕ್ತಿದ್ರು ಸರ್ ನಂಗೆ.
ಯಾರಿಗೆ? ಏನಂತ?
ನಂಗೆ ಯಾರೂ ಸಪೋರ್ಟ್ ಇರಲಿಲ್ಲ ಅವಾಗ.
ಹಾಂ
ಅವ್ರು ಧಮ್ಕಿ ಹಾಕ್ತಿದ್ರು, ನಿನ್ನ ಮೇಲೆ ಕೇಸ್ ಹಾಕಿದ್ದೇನೆ, ನೀ ಎಲ್ಲಿಂತ್ರ ಕೊಡ್ತಿ ರೊಕ್ಕ ಇಲ್ಲಿ.
ಹಾಂ ಅಲ್ಲ, ಈಗೂ ಯಾರಾದ್ರೂ ಒತ್ತಡಕ್ಕೆ ಮಾಡೋದು ಏನಾರ ಹೇಳಿಕೆ ಕೊಡ್ತಾ ಇದ್ರೇನು ಮತ್ತೆ ನೀವು?
ಇಲ್ಲ ಇಲ್ಲ,
ಮತ್ತೆ ಈಗ ಅವತ್ತು ಕೇಳಿದ್ವಿ, ಅವತ್ತು ಗಂಡನ ಮೇಲೆ ಆರೋಪ ಮಾಡಿದ್ರಿ, ಇವತ್ತು ಪೃಥ್ವಿ ಸಿಂಗ್ ಮೇಲೆ ಆರೋಪ ಮಾಡ್ತಾ ಇದ್ರಿ.
ಹೌದು, ಯಾಕಂದ್ರೆ ಅವ್ರು ಬೆದಕಿ ಬೆದರಿಕೆ ಹಾಕಿದ್ರು ನಂಗೆ.
ಹಾಂ
ನಮ್ಮ ಅವ್ರ ಪೂರಾ ಟ್ರ್ಯಾಪ್ ಇದ್ದೆ.
ಅಣ್ಣ
ಹಾಂ, ಏನಂತ ಬೆದರಿಕೆ ಬೆದರಿಕೆ ಹಾಕಿದ್ರು?
ಅಣ್ಣ ಇಲ್ಲೇ ಅಂತ ಅಮ್ಮ
ನೀ ರೊಕ್ಕ ಎಲ್ಲಿಂತ್ರ ಕೊಡ್ತಿ, ನಾ ಕೇಸ್ ಹಾಕಿಲ್ ಮೇಲೆ ಕಾಂಪ್ರಮೈಸ್ ಮಾಡಿಸಿದ್ರು.
ಹಾಂ. ಹ್ಞೂ
ತಾವು ತಗೊಂಡು ಹೋಗಿ ನನ್ನ ಬೇಲ್ ಇದು ಮಾಡಿ ಕಾಂಪ್ರಮೈಸ್ ಮಾಡಿಸಿದ್ರು
ಕೃಷ್ಣ ಲೋಗೋ ಈ ಕಡೆ ಒಳಗೆ ಸರ್ಸು.
ಹ್ಞೂ
ಅಲ್ಲೇ ಕೋರ್ಟ್ನಾಗ.
ಹ್ಞೂ
ಹ್ಞೂ
ಅನ್ ಸಿಕ್ಸ್ ಮಂತ್ಸ್ನಾಗ ನಿನ್ನ ಕೇಸ್ ರೀಓಪನ್ ಮಾಡ್ತೇನೆ, ನಿನ್ನ ರೊಕ್ಕ ಎಲ್ಲಿಂತ್ರ ಕೊಡ್ತೀನಿ, ನಿನ್ನ ಹಸ್ಬೆಂಡ್ ಎಲ್ಲ ಅಗೇನ್ಸ್ಟ್ ಆಗ್ಯಾರ ಈಗ ಅಂತ ಇದು ಮಾಡಿದ್ರು.
ಹ್ಞೂ ಹ್ಞೂ
ಮತ್ತು ಅವ್ರ ಮನ್ಯಾಗ ಕರ್ಕೊಂಡು ಹೋಗಿ ವಿಷ ಕುಡ್ದು ನದೀರ್ ಪಿ ಎಸ್ ಅದೇ ಇಮ್ರಾನ್ ಜಮಾದಾರ್ ಮತ್ತು ಅವರೆಲ್ಲರೂ ಕೂಡಿ ಇದು ಪ್ಲ್ಯಾನ್ ಮಾಡಿ ನನ್ನ ಸಿವಿಲ್ ಹಾಸ್ಪಿಟಲಿಗೆ ಕರ್ಕೊಂಡು ಬಂದರು.
ಹ್ಞೂ
ಟ್ರ್ಯಾಪ್ ಯಾರು ಮಾಡಿದ್ರು?
ಕಮಿಷನರ್ ಆಫೀಸಿಗೆ ಕಳ್ಸು.
ಪೃಥ್ವಿ ಸಿಂಗ್. ಒನ್ ಮಂತ್ ಅವ್ರ
ಕಮಿಷನರ್ ಆಫೀಸಿಗೆ.
ರವಿ ಕ್ಯಾಮ್ರಾ ಪಟ್ಕೊಂಡಿದ್ದೆ.
ಮನ್ಯಾಗ ಇದ್ದೆ ನಾ. ರಕ್ಷಾ ಈಗ ನಿನ್ನೆ ನೀ ನಿನ್ನೆ ನಂಗೆ ಮನೆಗೆ ಬಿಟ್ರಿ ಇಲ್ಲೇ ಕಾಕಾ ಮನೆಗೆ. ಮತ್ತು ರಕ್ಷಾ ರಾಖಿ ಅದು ಕಟ್ಕೊಂಡು ವಿಡಿಯೋ ಅದು ಮಾಡಿಕೊಂಡು ನನ್ನ ಮನೆಗೆ ಬಿಟ್ಟು ಬಿಟ್ರಿ ಇಲ್ಲೇ.
ಹ್ಞೂ
ಅವು ನನಗೇನೂ
ಪೃಥ್ವಿ ಸಿಂಗ್ ಹೆಂಗೆ ಪರಿಚಯ?
ಅಲ್ಲ, ಈಗ ಈಗ ಏನಂತ ಬಂದ್ರಿ
ತಿಳಿಲಿಲ್ಲ. ನಾ
ದುಡ್ಡು ಕೊಟ್ಟಿರತ್ತ.
ಕಮಿಷನರ್? ಏನಂತ ಏನು ಕಂಪ್ಲೇಂಟ್ ಕೊಟ್ರೆ? ಏನು ಕೊಟ್ರಿ ಈಗ?
ಕಂಪ್ಲೇಂಟ್ ಕೊಡ್ತೇನೆ ಪೃಥ್ವಿ ಸಿಂಗ್ ಮೇಲೆ.
ಯಾರ ಮೇಲೆ ಕೊಟ್ರಿ? ಹಾಂ, ಆ ಎಲ್ಲ ನಿಮ್ಮ ಸಂಸಾರ ಹಾಳಾಗ ಕಾರಣ ಪೃಥ್ವಿ ಸಿಂಗ್ ಏನು?
ಹೌದು
ಹಾಂ, ಈಗೇನು ಆ್ಯಕ್ಷನ್ ಮಾಡ್ಬೇಕಂತೀರಿ ಅವ್ರ ಮ್ಯಾಗ?
ಹೌದು.
ಹ್ಞೂ ಮತ್ತು ಈಗ ನಿಮ್ಮ ಮಾಮಾರ ಏನತ್ರ ಮಾಮಾರ ಮೇಲೆ ಸೆಕ್ಷುವಲ್ ಹರಾಸ್ಮೆಂಟ್ ಕೇಸ್ ಹಾಕಿದ್ರಿ?
ಸುಳ್ಳು ಅದೆಲ್ಲ. ಅವ್ರು ಮಾಡಿದ್ದು ಇವ್ರ ಮೇಲೆ ಹಾಕಂದ್ರು.
ಹ್ಞೂ
ಯಾರು ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಿದರು ನಿಮ್ಮ ಮ್ಯಾಗ?
ಪೃಥ್ವಿ ಸಿಂಗ್. ಹೌದು, ಅವ್ರು ಅವ್ರು ಮಾಡಿದ್ದು ನನ್ ಉಲ್ಟಾ ಇದು ಮಾಡಿ ಅಂದ್ರು ಅವಾಗ.
ಮ ಹಾಂ ಹಾಂ.
ಮತ್ತು ನಿಮ್ಮ ಮಾಮಾರು ಅವತ್ತು ನಿಮ್ಮ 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 ಮೇಲೆ ಕೇಸ್ ಮಾಡಿದ್ರು, ಅವರು ರಿಟರ್ನ್ ಕೇಸ್ ಮಾಡಿದರು.
ಹೌದು, ಕೌಂಟರ್ ಕೇಸ್ ಆದ್ಮೇಲೆ
ಮತ್ತು ಈಗ ಅವರು ಈಗ ವಾಪಸ್ ನಿಮ್ಮ ಗಂಡ ಬೇಕಂತ್ರಿ, ನಿಮ್ಮ ಮನೆತನ ಬೇಕಂತ್ರಿ, ಮತ್ತು ಈಗ ಅವರು ಹೆಂಗೆ ಸೇರಿಸ್ಕೋಬೇಕು ನಿಮಗೆ?
ಅವ್ರು ಹೇಳ್ಕೊಟ್ಟಿದ್ದು ಹಂಗೆ ಮಾಡಿದ್ದೆ ಸರ್. ನಾ ಟ್ರ್ಯಾಪ್ ಇದ್ದೆ, ನಂಗೆ ಹೆಲ್ಪಿಗೆ ಸೋರ್ಸ್ ಇರಲಿಲ್ಲ ಅವಾಗ.
ಹ್ಞೂ ಅಲ್ಲ, ನೀವು ಹೆದ್ರ ಕಾರಣ ಏನಿತ್ತು ಪೃಥ್ವಿ ಸಿಂಗ್ ಅವರಿಗೆ?
ಕೃಷ್ಣ ಲೋಗೋ ಮುಂದೆ ಸರ್ಸು.
ಹೆದ್ರ ಕಾರಣ ಏನಿತ್ತು ನೀವು?
ಅವ್ರು ಕೇಸ್ ಹಾಕಿದ್ರು.
ಏನಿತ್ತು ಕೇಸು?
ಮೊದ್ಲಿಂತ್ರ ನಾ ಅಪ್ಪ ಅಪ್ಪ ಅಂತ ತಂತಿದ್ದೆ.
ಯಾರಿಗೆ?
ನನ್ನ ಮ ನಂಗೆ ಮನ್ಯಾಗ ಬಂದು ಅವ್ರು ಬಡ್ದು ನಮ್ಮ ಮನೆಯವ್ರಿಗೆ, ನನ್ನ ಅತ್ತಿಗೆ, ನನ್ನ ಮಾವಾಗೆ ಮತ್ತು ನಂಗೆ ಬಡ್ದಿದ್ರು ಸರ್.
ಹ್ಞೂ
ಅದು ಅದು ಫುಟೇಜ್ ಐತಿ ನಮ್ಮ ಕಡೆ.
ಹ್ಞೂ ಯಾರು ಪೃಥ್ವಿ ಸಿಂಗ್ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರ?
ಅದನ್ನು ಹೌದು ಹೌದು
ಅದು ಫುಟೇಜ್ ಐತಾ? ಹ್ಞೂ ಈಗ ಒಟ್ಟು ನಿಮ್ಗೆ ಪೃಥ್ವಿ ಸಿಂಗಿಂದ ಅನ್ಯಾಯ ಆಗಿದೆ.
ಹೌದು.
ಹ್ಞೂ
ನಿನ್ನೆ ರಾತ್ರಿ ಅಲ್ಲಿಂತ್ರ ಓಡಿ ಬಂದೆ ಮತ್ತು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಇವ್ರ ಮನೆ ಕಡೆ ಹೋದೆ ನಾ.
ಹ್ಞೂ ಇವತ್ತು ಯಾರು ಹಲ್ಲೆ ಮಾಡಿರಿ ನಿಮ್ಮ ಮೇಲೆ?
ಈ ನಡುವೆ ಲೋಗೋ.
ಯಾರು ಹೊಡೆದ್ರ ಇವತ್ತು?
ಜಸ್ವೀರ್ ಸಿಂಗ್.
ಹಾಂ,
ಏ ಕೃಷ್ಣ ಲೋಗೋ ಸರ್ಸು ಕಡೆ,
ಜಸ್ವೀರ್ ಸಿಂಗ್. ನಾವು ನಾವು
ಏ ಅದಕ್ಕೆ
ಹಂಗೆ ದಂಡಿಗೆ ಸರ್ಸ್ತಿರೋ ಕಡೆ.
ವಾಶ್ರೂಮ್ನಲ್ಲಿ ಇದ್ದೆ, ನಮ್ಮ ಮುಖ ತೊಳತಿದ್ದೆ, ನಮ್ಮ
ಜಶೀರ್ ಸಿಂಗ್ ಯಾರು? ಆತನ
ಅಲ್ಲ, ಜಸ್ವೀರ್ ಸಿಂಗ್ ಯಾರು?
ವಾಶ್ ಜಸ್ವೀರ್ ಸಿಂಗ್ ಪೃಥ್ವಿ ಸಿಂಗ್ ಮಗ ಸರ್.
ಕೃಷ್ಣ
ಅವ್ರು ಯಾಕೆ ನಿಮ್ಮನ್ನ ಹೊಡಿತಾರೆ?
ಮನೆಗೆ ಬಂದು ಸರ್.
ಅಲ್ಲ, ನಿಮ್ಗೆ ಅವ್ರ ಸಂಬಂಧ ಏನು? ಯಾಕೆ ಹೊಡಿತಾರೆ ಅವ್ರು ಬಂದು?
ಮಂಜುನ
ಸಂಬಂಧ ಏನೂ ಇಲ್ಲ ಸರ್.
ಹಾಂ,
ಬ್ಯಾಟ್ರಿ ತೊಗೊಂಬನ್ನಿ ನೀವು.
ಅವ್ರು
ಏ
ಮತ್ತು ಥರ್ಡ್
ಯಾರೂ
ಮಂಜುನ,
ಪರ್ಸನ್ ಅನ್ನೋನ್ ಪರ್ಸನ್ ಬಂದು ಹೊಡಿತಾನಂದ್ರೆ ಏನದು?
ಆಗೋದಿಲ್ಲ. ಯಾಕಂದ್ರೆ ಅವ್ರು ಟ್ರ್ಯಾಪ್ ಮಾಡಿದ್ರು ಸರ್ ನಂಗೆ.
ಹ್ಞೂ
ಮಂಜುನ ಅವ್ರ ಅವ್ರ ಮಗ ಮತ್ತು ಅವ ಇಬ್ಬರು ಕೂಡ ಸೆಕ್ಷುವಲ್
ಟೂ ತ್ರೀ ಇಯರ್ಸ್ ಆಗಿ ಟ್ರ್ಯಾಪ್ ಮಾಡಿದ್ರು.
ಏ ಲೋಗೋ ಸರ್ಸು ಕೃಷ್ಣ.
ಹರಾಸ್ಮೆಂಟ್ ಮಾಡಿದಾರೆ. ಅವ್ನು ಜಸೀರ್ ಸಿಂಗ್ ಅಲ್ಲ, ಅವ್ರ ಮಗ ಮತ್ತು.
ಹಾಂ ಹಂಗಾರೆ ಹಿಡಿ ಕಡೆಗೆ.
ಇಬ್ಬರು ಕೂಡ ಸೆಕ್ಷುವಲ್ ಹರಾಸ್ಮೆಂಟ್ ಮಾಡ್ಯಾರಂತೆ
ಹ್ಞೂ ಅಂತ
ಹರಾಸ್ಮೆಂಟ್ ಅಂದ್ರೆ ಯಾವ ರೀತಿ ಹರಾಸ್ಮೆಂಟು? ಇಬ್ರು ಏನು?
ನಾ ಏನು ಮಾಮ ಇದು ಮಾಡಿದ್ದೆಲ್ಲ ಅವ್ರು ಅದು ಮಾಡಿದ್ರು.
ಹ್ಞೂ ಹ್ಞೂ
ಅದು ಮಾಮ ಮಾಡ್ಯಾನಂತ ಹೇಳಂತಂದ್ರು ನಂಗೆ.
ತಂದೆ ಮಗ ಇಬ್ಬರು ಅದನ್ನು ಕೇಳೋಣ.
ಹ್ಞೂ ಅಲ್ಲ, ನೀವು ಅವ್ರು ಹೇಳಂದ ತಕ್ಷಣ ಎಲ್ಲ ನಮ್ಗೆ ಈಗ ಈಗೂ ಏನು ಗ್ಯಾರಂಟಿ ಕೊಡ್ತೀರಿ ನಮಗೆ?
ನಡ ಗಿಡ ಇದು ಮಾಡೋದು.
ನೀವು ನೀವು ಹೇಳ್ತಾ ಇರೋದ್ರ ಸತ್ಯ ಅಂತ ಏನು ಗ್ಯಾರಂಟಿ ಕೊಡ್ತೀರಿ? ಅವತ್ತು ಬಂದ್ವಿ, ಬೈಟ್ ತೊಗೊಂಡ್ವಿ, ಅವತ್ತು ನಿಮ್ಮ ಮಾಮರ ಮೇಲೆ ಆರೋಪ ಮಾಡಿದ್ರಿ, ಗಂಡನ ಮೇಲೆ ಆರೋಪ ಮಾಡಿದ್ರಿ. ಇವತ್ತು ಹೇಳ್ತಾ ಇದ್ರಿ ಇಲ್ಲ ನನಗೆ ಹಂಗೆ ಹೇಳಿದ್ರು, ಆ ಕಾರಣಕ್ಕೆ ಹಂಗೆ ಹೇಳಿದೆ ಅಂತ ಹೇಳ್ತಾ ಇದ್ರಿ.
ನನ್ನ ಟ್ರ್ಯಾಪ್ ಮಾಡಿಬಿಟ್ರು ಅವ್ರ ಮನ್ಯಾಗ.
ಹ್ಞೂ ಹ್ಞೂ
ಅವ್ರ ಮನ್ಯಾಗ ಪೂರಾ ಟ್ರ್ಯಾಪ್ ಇದ್ದೆ ನಾ.
ಹ್ಞೂ
ಕೈ ಹಿಡಿತ ನೋಡ್ರಿ, ಕೈ ಐತೆ ಹಚ್ಕ ಫೋಟಿ
ಅವ್ರು ಹೆಲ್ಪ್ ಮಾಡ್ತೇನೆ ಮಾಡ್ತೇನೆ ಅಂದ್ರೆ ನನ್ನ ನನ್ನ ಮೇಲೆ
ಯಾವ ಕಾರಣಕ್ಕೆ
ಹಿಡ್ಕೊರಿ ಹಿಡ್ಕೊರಿ
ಕೇಸ್ ಹಾಕಿ.
ನೀವು ಹೆದರ್ರಿ ಪೃಥ್ವಿ ಸಿಂಗ್ ಯಶ್ವೀರ್ ಸಿಂಗಿಗೆ ಹೆದ್ರಾಕ ಕಾರಣ ಏನು?
ನಡೀತೈತಿ, ಹಿಡ್ಕೊರಿ ಕಡೆ ದಂಡಿಗೆ ಹಿಡ್ಕೊರಿ.
ನಿಮ್ ನೀವು ಹೆದ್ರಾಕ ಕಾರಣ ಏನು?
ಅವ್ರು
ನೀ ಅಣ್ಣ ಒಂದು ಲೋಗೋ ಐತೆ ಅವ್ರದ್ದು.
ಫೋಟಿ ಕೊಡು.
ಇರ್ಲಿ ಬಿಡ್ರಿ.
ಮೊದ್ಲಿಂತ್ರ ಸರ್, ಮೊದ್ಲಿಂತ್ರ ಹೇ ನಾ ಸಣ್ಣಾಕಿದ್ದೆ, ಅವ್ರ ಫೌಂಡೇಶನ್ನಾಗ ಕಾ ಕೆಲಸ ಮಾಡ್ತಾ ಮಾಡ್ತಿದ್ದೆ.
ಹಾಂ ಹಾಂ
ಮತ್ತು ನಮ್ಮ ಅತ್ತಿನೂ ಹೇಳಿದ್ರು ಅವ್ರಿಗೆ, ಹುಡುಗಿ ಬೆಳ್ದಾಳ ಈಗ ನಾವು ಕಳ್ಸೋದಿಲ್ಲ ಅಂತ.
ಹ್ಞೂ
ಆ ಆ ಪ್ರಾಬ್ಲಮ್ ಆತು ಅವ್ರಿಗೆ. ನಾವು ಅವಾಗ ಸ ಚಲೋ ಇತ್ತು ಸಂಬಂಧ. ಮನೆಗೆ ಹೋಗಿ ಹೋಗೋದು ಬರೋದು. ನಮ್ಮ ಯಾವಾಗ ಅತ್ತಿ ಹೇಳಿದ್ಲಿ ಹೇಳಿದ್ರಿ ಇದು ಹುಡುಗಿ ಬೆಳ್ದಾಳ ಈಗ ಕಳ್ಸೋದಿಲ್ರಿ ಮನಿಗಂತ, ಅವಾಗ ಪ್ರಾ ಅವಾಗಿಂತ್ರ ಪ್ರಾಬ್ಲಮ್ ಚಾಲು ಆತು.
ಮೊನ್ನೆ ಹೊರಗೆ ಬಂದಾರ.
ಕೇಸ್ ಹಾಕೋದು, ಮನೆ ಒಳಗೆ ಬರೋದು, ನಮ್ಮ ಅತ್ತಿ ಮಾವಾಗ ಬೆರ್ಸ್ ಬೆದರ್ಸೋದು ಅವಾಗಿಂತ್ರ ಚಾಲು ಆತು.
ಹಾಂ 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 ಹ್ಞೂ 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 ಅಂದ್ರೆ ಅವ್ರು ನೀವು ಮನೆಗೆ ಹೋಗ್ಬೇಕು, ಅವ್ರ ಮನೆಗೆ ನೀವು ಹೋಗ್ಬೇಕಿತ್ತು ಅಷ್ಟೇ.
ಹಾಂ, ಯಾರೇ ಆರಾ ಅವ್ರ ಮನ್ಯಾಗ ಆರಾಮಿಲ್ಲ ಅಂದ್ರೆ ನಂಗೆ ಕರ್ಸಿ ಕರೆಸಿತಿದ್ರು ಕೆಲಸ ಮಾಡಕ್ಕೆ.
ಹ್ಞೂ ಕೆಲಸ ಮಾಡಕ್ಕೆ. ಹಾಂ
ಅವಾಗ ಹೋಗ್ತಿದ್ದೆ, ಹೋಗೋದು ಬರೋದು ಆಗ್ತಿದ್ದು.
ಹ್ಞೂ ಹೋಗಲಿಲ್ಲ ಅನ್ನೋ ಕಾರಣಕ್ಕೆ ನಿಮ್ಮನ್ನ ಈ ರೀತಿ ಮಾಡಿದ್ರು.
ಹಾಂ,
ಓಕೆ.
ಹ್ಞೂ.
ಈಗ ನಿನ್ನಿಂತ್ರ ಸರ್ ಫೋನ್ ಹಚ್ಚತ್ತಾರ, ವಿಡಿಯೋ ಕಾಲ್ ಹಚ್ಚತ್ತಾರ. ನಾ ಎತ್ತಲಿಲ್ಲ ಅದಕ್ಕೆ. ಅವ್ರ ಮಗ ಬಂದ ಸರ್ ಮನೆಗೆ. ಮನೆ ಒಳಗೆ ಬಂದು ನಾ ವಾಶ್ ವಾಶ್ರೂಮ್ ಒಳಗಿದ್ದೆ. ನಮ್ಮ ವಾಶ್ರೂಮಿಗೆ ಡೋರ್ ಇಲ್ಲ, ಕರ್ಟನ್ ಐತಿ. ಅಲ್ಲಿ ಬಂದು ವಾಶ್ರೂಮ್ ಏಕ್ದಮ್ ಕರ್ಟನ್ ತೆಗೆದು, "ಕ್ಯಾ ರೇ, ಫೋನ್ ಕ್ಯೂ नहीं उठा रही है?"
ನೋಡ್ಲಿ
ಅಂತಂದ. "ಕ್ಯಾ ಹುವಾ ಬೋಲ್" ಅಂತಂದೆ. "ತೂ ಪಪ್ಪಾ ಸೆ ಬಾತ್ ಕರ್" ಅಂತಂದ.
ನೀ ಬ್ಯಾಗ್
ಫೋನ್ ಕೊಟ್ಟ. ನಾ ಒಳಗೆ ಹೋದೆ ಮುಖ ಒರೆಸ್ಕೊಳಕ. ಅವಾಗ ಒಳಗೆ ಬಂದ. ನಾ ಚಿಕ್ಕ ನಾವು ಚಿಕ್ಕಪ್ಪ ಫೋನ್ ಹಚ್ಚತಿದ್ದೆ. ನನ್ನ ಪ ಚಿಕ್ಕಪ್ಪಗೆ ಫೋನ್ ಹಚ್ಚಾತಿದ್ದೆ.
ಕ್ಯಾಮ್ರಾ ಕುಟೇನ್ ಕೈ ಹಿಡ್ಕೊಂಡು
ಅವಾಗ ಬಂದು ಫೋನ್ ಕಸ್ಕೊಂಡು ನನ್ನ ದುಗ್ಗಸಿ ಓಡ್ ಹೋದ ಅವ. ಪಪ್ಪ ಜ ಮತ್ತು ಪಪ್ಪ ಜೋಡಿ ಮಾತಾಡು ಪಪ್ಪ.
ಇವ್ರೇನು ರಿಲೇಟಿವ್ಸಾ ಏನು ನಿಮ್ಮ ಪೃಥ್ವಿ ಸಿಂಗು ಜಸ್ವಂತ್?
ನಾವು ರಿಲೇಟಿವ್ಸ್ ಇಲ್ಲ ಸರ್, ಯಾರೂ ಆಗೋದಿಲ್ಲ ಅವ್ರನ್ನ.
ಏನೂ ಸಂಬಂಧ ಇಲ್ಲ ನಿಮ್ಗೆ ಅವ್ರಿಗೆ?
ನಾ ಪಪ್ಪ ಅಂತ ಅನ್ಕೊಂಡು ಕರಿತಿದ್ದೆ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಖರೆ ಅವರ ಮೈ ಮೇಲೆ ಬರ ಬರೋದದು ಚಾಲು ಆದ್ಮೇಲೆ ನಮ್ಮ ಅತ್ತಿಗೆ ಹೇಳ್ಮೇಲೆ ನಮ್ಮ ಅತ್ತಿ ಹೇಳಿದ್ರು ಅವ್ರಿಗೆ, ಹುಡುಗಿ ಬೆಳೆದಾಳ ಮತ್ತು ನಾವು ಕಳ್ಸೋದಿಲ್ಲ ಮನೆಗಂತ.
ಫುಟೇಜ್ ಏನಿತ್ತು ಫುಟೇಜ್.
ಈ ಮದುವೆ ಮಾಡಿಕೊಟ್ಟವ್ರು ಅವು ಇವ್ರೇನು?
ಅವರು.
ಹ್ಞೂ ಹ್ಞೂ ಆಯಿತು, ಫುಟೇಜ್ ಐತಲ್ಲ ನಿಮ್ಮ ಕಡೆ ಅದು ಹಲ್ಲೆ ಮಾಡಿದ್ದು?
ಈ ಈಗ ಇಲ್ಲ, ಈಗಿಂದಿಲ್ಲ. ಅಲ್ಲಿ ಯಾರು ಯಾರೂ ಇರಲಿಲ್ಲ.
ಹ್ಞೂ
ನೀನು ಓಡ್ ಬಂದಾಗ ಓಡ್ ಬಂದಿದ್ದೆ, ಅವ್ರ news ಹೋಗೈತಿ. ಅವ್ರು ಡೈರೆಕ್ಟ್ ಫೋನ್ ಮೇಲೆ ಅಂದ್ರೆ ನಂಗೆ, ನೀ तू कंप्ले तू कंप्लेंट करणार माझ्यावर, काय करून घेतीस, काय उचकून घेतीस घे ಅಂತ.
ಹ್ಞೂ ಹ್ಞೂ, ನಿಮ್ಮ ಹೆಸರು ಹೇಳ್ರಿ.
ಓಕೆ
ಕನ್ವಿಕಾ ಗಣೇಶ್ ಗೋಡ್ಯಾಲ್ಕರ್.
ಓಕೆ.
ಹ್ಞೂ.